ನೇತ್ರದಾನ ಮಹಾದಾನ. ಬಾಳಿಗೆ ಬೆಳಕು ಮಾಡಿ. ಒಬ್ಬರ ತಾಯಿಯ ಕಣ್ಣನ್ನು ಇಬ್ಬರ ಅಂಧರ ಬಾಳಿಗೆ ಬೆಳಕು ಮಾಡಿ. ಮಣ್ಣಾಗುವ ಮುನ್ನ ಕಣ್ಣಾಗೋಣ, ಮಣ್ಣಾಗುವ ಮುನ್ನ ಕಣ್ಣಾಗೋಣ. ನೇತ್ರದಾನ ಮಹಾದಾನ. ನೇತ್ರದಾನ ಶ್ರೇಷ್ಠ ದಾನ.
ನಮ್ಮ ಹೆಸರು ಡಾಕ್ಟರ್ ದೀಪಾ ಮುಗುಳಿ ಜಮಖಂಡಿ. ಇಲ್ಲಿನ ಬಳಗದವರು ಮತ್ತು ನೆರೆಹೊರೆಯವರು ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಇಟ್ಕೊಂಡು ವ್ಯಕ್ತಿಯ ನೇತ್ರದಾನಕ್ಕೆ ಮುಂದಾಗಿ ತಡ ಮಾಡದೆ ಮರಣದ ಒಂದು 6 ತಾಸು ಒಳಗಡೆನೆ ಇದು ಪ್ರೊಸೀಜರ್ ಆಗಬೇಕು. ಹಾಗಾಗಿ ತಕ್ಷಣಕ್ಕೆ ನಮ್ಮ ಒಂದು ದೂರವಾಣಿ ಸಂಖ್ಯೆಗೆ ನೀವು ಕಾಲ್ ಮಾಡಿದ್ರಿ ಅಂತಂದ್ರೆ ನಾವು ಆದಷ್ಟು ಬೇಗ ಬಂದ್ಬಿಟ್ಟು ಆ ನೇತ್ರವನ್ನ ತಕೊಂಡು ಮುಂದೆ ಯಾವ ಒಂದು ದೃಷ್ಟಿಹೀನ ವ್ಯಕ್ತಿಗೆ ಅದು ಜೋಡಣೆ ಮಾಡಬೇಕು ಅದನ್ನ ಮಾಡಿ ಒಬ್ಬ ಅಂಧನ ಬಾಳಿಗೆ ಬೆಳಕಾಗಿ ನೀವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬಹುದಾಗಿದೆ. ದೃಷ್ಟಿಹೀನತೆಯಿಂದ ಸಫರ್ ಆಗ್ತಾ ಇದ್ದಾರಲ್ಲ, ಇದರಲ್ಲಿ ಸಾಕಷ್ಟು ಅಂತಂದ್ರೆ ಚಿಕ್ಕ ವಯೋಮಾನದವರೇ ಜಾಸ್ತಿ ಇರೋದು. ಚಿಕ್ಕ ವಯೋಮಾನದಲ್ಲೇ ಅವರು ಈ ರೀತಿ ಪರದಾಡೋದನ್ನ ನೋಡ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ನಮ್ಮ ದೇಹ ಏನಿದೆ ಅಲ್ಲ, ಮಣ್ಣಲ್ಲಿ ಮಣ್ಣಾಗಿ ಹೋಗೋದು ಅಥವಾ ಬೂದಿ ಆಗೋದರ ಬದಲಾಗಿ ಒಬ್ಬರ ಬಾಳಿಗೆ ನಾವು ದೃಷ್ಟಿಯನ್ನು ಕೊಟ್ಟು ಅದರಲ್ಲಿ ನಾವು ಕೂಡ ಏನದ ಅಲ್ಲ ಬದುಕು ಮುಂದೆ ಸಾಗಿಸ್ತಾ ಇದ್ದೀವಿ ಅಂತಾನೆ ತಿಳ್ಕೊಬೇಕು.
ಇಡೀ ಭಾರತದಲ್ಲಿ ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ರವರೆಗೆ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕವನ್ನು ಆಚರಿಸ್ತಿದ್ದೀವಿ. ಯಾಕಂದರೆ ನಮ್ಮ ಭಾರತದಲ್ಲಿ 1.2 ಮಿಲಿಯನ್ ಜನರು ಕಾರ್ನಿಯಲ್ ಬ್ಲೈಂಡ್ನೆಸ್ ಇಂದ ಸಫರ್ ಆಗ್ತಿದ್ದಾರೆ. ಈ ಎಲ್ಲರಿಗೂ ಒಂದೇ ಒಂದು ಸೊಲ್ಯೂಷನ್ ಅಂದರೆ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್. ಈ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಅಂದರೆ ಕಪ್ಪು ಗುಡ್ಡೆ ಕಸಿ ಮಾಡುವಿಕೆ. ಇದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಅಂದರೆ ಪ್ರತಿಯೊಬ್ಬರು ನೇತ್ರದಾನ ಮಾಡಬೇಕು. ನೇತ್ರದಾನದಿಂದ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿ ಈ ಕಾರ್ನಿಯಲ್ ಬ್ಲೈಂಡ್ನೆಸ್ ಇರೋ ಜನರಿಗೆ ದೃಷ್ಟಿಯನ್ನು ಕೊಡಬೇಕಾಗಿ ಕೇಳ್ತೀನಿ.